ದಲಿತ ಸಂಘರ್ಷ ಸಮಿತಿ ಏರ್ಪಡಿಸಿರ್ತಕ್ಕಂಥ ಸಂವಿಧಾನ ಎಪ್ಪತ್ತೈದರ ಸಂಭ್ರಮ ಈ ಕಾರ್ಯಕ್ರಮದ ಅಂಗವಾಗಿ ಇವತ್ತು ನೀವೆಲ್ಲರೂ ಇಡೀ ಮಂಡ್ಯದ ಎಲ್ಲ ಬೀದಿ ಬೀದಿಗಳಲ್ಲಿ ಸಂಭ್ರಮದಿಂದ ಮೆರವಣಿಗೆ ಮಾಡಿಕೊಂಡು ಇವತ್ತು ಈ ಒಂದು ವೇದಿಕೆ ಕಾರ್ಯಕ್ರಮಕ್ಕೆ ಬಂದಿದ್ದೀರಾ. ಈ ವೇದಿಕೆ ಕಾರ್ಯಕ್ರಮದ ಮೇಲಿರ್ತಕ್ಕಂಥ ಎಲ್ಲ ಸಹೋದರರೇ, ವಿಶೇಷವಾಗಿ ನಮ್ಮ ರಾಜ್ಯಾಧ್ಯಕ್ಷರಾದಂಥ ವೆಂಕಟಗಿರಿಯನವರೇ, ಆನಂದ್ರವರೇ, ಮತ್ತಿತರ ಎಲ್ಲ ಸಹೋದರರೇ ಹಾಗೂ ವೇದಿಕೆ ಮುಂಭಾಗದಲ್ಲಿರ್ತಕ್ಕಂಥ ಎಲ್ಲ ದಲಿತ ಸಂಘರ್ಷ ಸಮಿತಿಯ ಕಟ್ಟಾಳುಗಳೇ, ಸಹೋದರ ಸಹೋದರಿಯರೇ, ಇವತ್ತು ನಾವು ಸಂವಿಧಾನದ ಎಪ್ಪತ್ತೈದನೇ ವರ್ಷ ಆಚರಿಸ್ತಾ ಇದ್ದೀವಿ. ಅಂದ್ರೆ ಎಪ್ಪತ್ತೈದು ವರ್ಷ ಆಗಿದೆ ಸಂವಿಧಾನ ಬಂದು. ಈ ಎಪ್ಪತ್ತೈದು ವರ್ಷದಲ್ಲಿ ಈಗ ಸುಮಾರಾಗಿ ಬೀದಿಗೆ ಬರೋ ಮಟ್ಟಕ್ಕೆ ಬಂದಿದ್ದೀವಿ ನಾವು ಈಗ ಎಪ್ಪತ್ತೈದು ವರ್ಷದಲ್ಲಿ. ಆದ್ರೆ ಎಪ್ಪತ್ತೈದು ವರ್ಷದ ಹಿಂದೆ ಮೊದಲನೇ ದಿನ ಸಂವಿಧಾನವನ್ನು ಬರೆದು ಅಂಬೇಡ್ಕರ್ ಅವರು ಸಂಸತ್ತು ಕೊಟ್ಟಾಗ ಏನ್ ಹೇಳಿದ್ರು? ನನ್ನ ಸಂವಿಧಾನವು ಅತ್ಯುನ್ನತವಾದಂತ ಸಂವಿಧಾನ ಆಗಿದೆ ಅಂತ ಎಲ್ಲ ಹೇಳ್ತಾ ಇದ್ದಾರೆ, ಚರ್ಚೆ ನಡೆದಿದೆ. ನಿಜ, ನಾನು ಒಪ್ಕೋತೀನಿ ಈ ಮಾತನ್ನ. ಆದ್ರೆ ಸಂವಿಧಾನ ಎಷ್ಟೇ ಅತ್ಯುನ್ನತವಾಗಿದ್ರು ಕೂಡ ತನಗೆ ತಾನೇ ಒಂದು ದೇಶದಲ್ಲಿ ಜಾರಿ ಆಗಲ್ಲ. ಆ ಸಂವಿಧಾನವನ್ನ ಜಾರಿ ಮಾಡುವ ಜಾಗದಲ್ಲಿ ಜನಪರವಾದಂತ ಮನಸ್ಸುಗಳಿರ್ಬೇಕು, ಜನರಿಗೆ ಸೇವೆ ಮಾಡುವಂತ ರಾಜಕೀಯ ಪಕ್ಷಗಳು ಅಧಿಕಾರದಲ್ಲಿರ್ಬೇಕು ಮತ್ತು ಜನರನ್ನು ಪ್ರೀತಿಸುವಂತ, ದೇಶವನ್ನು ಪ್ರೀತಿಸುವಂತ ಜನರು ಅಧಿಕಾರದ ಗದ್ದುಗೆಯನ್ನು ಹಿಡಿದಾಗ ಮಾತ್ರವೇ ಈ ದೇಶದಲ್ಲಿ ನಿಜವಾದಂತ ಸ್ವಾತಂತ್ರ್ಯ ಬರುತ್ತೆ ಮತ್ತು ಈ ದೇಶವು ಅಭಿವೃದ್ಧಿ ಆಗುತ್ತೆ, ಎಲ್ಲರಿಗೂ ಸ್ವಾತಂತ್ರ್ಯ, ಸಮಾನತೆ, ಭ್ರಾತೃತ್ವ ಸಿಗುತ್ತೆ ಅಂತ ಹೇಳಿದ್ರು. ಆದ್ರೆ ಇವತ್ತಿಗೂ ಎಪ್ಪತ್ತೈದು ವರ್ಷ ಆಗಿದೆ. ಕೇವಲ ಇಪ್ಪತ್ತು ವರ್ಷದಲ್ಲಿ ಈ ದೇಶಕ್ಕೆ ಎಲ್ಲ ಅಭಿವೃದ್ಧಿಶೀಲತೆ ಬರುತ್ತೆ ಅಂತ ಹೇಳಿದ್ರು ಬಾಬಾ ಸಾಹೇಬ್ರು. ಎಲ್ಲ ಐತಿ ಇಪ್ಪತ್ತು ವರ್ಷದಲ್ಲಿ. ಯಾಕೆ ಅಂತಂದ್ರೆ ಸಂವಿಧಾನವು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೆದು ಕೊಟ್ಟಾಗಿಂದಲೂ ಇವತ್ತು ತನಕನೂ ಮನುವಾದಿಗಳ ಕೈಲೇ ಇದೆ. ಇದನ್ನ ನಾವು ಅರ್ಥ ಮಾಡ್ಕೋಬೇಕು. ಆ ಕಾರಣಕ್ಕೋಸ್ಕರನೇ ಸಂವಿಧಾನವು ಕೊಟ್ಟಂತ ಅಧಿಕಾರವನ್ನು ಇಟ್ಕೊಂಡು ಸಂವಿಧಾನದ ಆಶ್ರಯದಲ್ಲಿ ಬೆಳೆದು ಮಂತ್ರಿಗಳಾಗಿ ರಾಜ್ಯ ಸಭೆಯಲ್ಲಿ, ವಿಧಾನಸಭೆಯಲ್ಲಿ, ಸಂಸತ್ನಲ್ಲಿ ಕೂತ್ಕೊಂಡಂತ ಜನರು ಇವತ್ತೇನ್ ಮಾಡ್ತಾ ಇದ್ದಾರೆ? ಸಂವಿಧಾನದ ಕುರಿತು ವಿರುದ್ಧ ಮಾತಾಡ್ತಾ ಇದ್ದಾರೆ. ಸ್ವತಃ ದೇಶದ ರಕ್ಷಣಾ ಮಂತ್ರಿ ಮೊನ್ನೆ ನೀವೆಲ್ಲ ಕೇಳಿದ್ದೀರಾ, ಅಂಬೇಡ್ಕರ್ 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 ಅಂತಕ್ಕಂಥದ್ದು ಇವ್ರಿಗೆಲ್ರಿಗೂ ಒಂದು ಫ್ಯಾಷನ್ ಆಗೋಗಿದೆ. ಇದೇ ಹೆಸರನ್ನ ಅವರು ದೇವರ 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 ಅಂತ ಸ್ಮರಿಸಿದ್ರೆ ಇಷ್ಟೊತ್ತಿಗೆ ಅವರಿಗೆ ಸ್ವರ್ಗನಾದ್ರೂ ಸಿಕ್ತಿತ್ತು ಅಂತ ಹೇಳ್ತಾರೆ.
ನೋಡಿ, ಎಷ್ಟು ಕುಟಿಲತೆಯಿಂದ ಮಾತಾಡ್ತಾರೆ ಒಬ್ಬ ಜವಾಬ್ದಾರಿಯುತವಾದಂತ ಸ್ಥಾನದಲ್ಲಿರ್ತಕ್ಕಂಥ ವ್ಯಕ್ತಿ. ಈ ಭಾರತದ ಸಂವಿಧಾನವನ್ನ ಇಡೀ ವಿಶ್ವ ಕೊಂಡಾಡ್ತಾ ಇದೆ. ಯಾಕೆ ಅಂತಂದ್ರೆ ಭಾರತದ ಸಂವಿಧಾನದಲ್ಲಿ ಪ್ರತಿಯೊಬ್ಬರಿಗೂ ಸ್ವಾತಂತ್ರ್ಯ ಇದೆ, ಸಮಾನತೆ ಇದೆ, ಭ್ರಾತೃತ್ವ ಇದೆ, ಕೆಲಸ ಕೊಡಬೇಕು ಯುವಕರಿಗೆ ಅಂತಿದೆ. ಆದ್ರೆ ಅದು ಯಾವುದನ್ನೂ ಮಾಡ್ದೇನೆ ಸಂವಿಧಾನ ಚೆನ್ನಾಗಿಲ್ಲ, ಸಂವಿಧಾನ ಚೆನ್ನಾಗಿಲ್ಲ, ಸಂವಿಧಾನ ಬದಲಾಯಿಸಬೇಕು ಅನ್ನುವಂತ ಮಾತನ್ನ ಈ ಮನುವಾದಿಗಳು ಸಂವಿಧಾನವೇ ಕೊಟ್ಟಂತ ಅಧಿಕಾರ ಹುಡ್ಕೊಂಡು ಸಂವಿಧಾನವೇ ಕೊಟ್ಟಿರ್ತಕ್ಕಂಥ ಸಂಸತ್ತಲ್ಲಿ ಕೂತ್ಕೊಂಡು ಮಾತಾಡ್ತಾರೆ. ಎಷ್ಟು ಅಪಹಾಸ್ಯ ಅಲ್ಲ ಇದು. ಅದನ್ನ ನೋಡ್ಕೊಂಡು ಭಾರತ ದೇಶದ ನೂರೈವತ್ತು ಕೋಟಿ ಜನ ಸುಮ್ಮನೆ ಇದ್ದಾರೆ. ಸಂವಿಧಾನಕ್ಕೆ ಅಪಚಾರ ಬಂದಾಗ ಅಥವಾ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಅಪಚಾರ ಆದಾಗ ಕೇವಲ ಈ ದೇಶದ ಮೂಲ ನಿವಾಸಿಗಳಾದಂತ ಎಸ್ ಸಿ ಎಸ್ ಟಿಗಳು ಮಾತ್ರವೇ ಬೀದಿಗೆ ಬೀಳ್ತಾರೆ. ಯಾಕೆ? ಈ ಸಂವಿಧಾನ ಭಾರತೀಯ ಎಲ್ರಿಗೂ ಅಲ್ವಾ? ಕೇವಲ ಎಸ್ ಸಿ ಎಸ್ ಟಿಗಳಿಗೆ ಮಾತ್ರ ಸಂವಿಧಾನ ಇದೆಯಾ? ಇದನ್ನ ಪ್ರಶ್ನೆ ಮಾಡ್ಕೋಬೇಕು ಪ್ರತಿಯೊಬ್ಬರು. ಸಂವಿಧಾನ ಬರೋಕ್ಕಿಂತ ಮುಂಚೆ ಭಾರತ ದೇಶವನ್ನ ಮನುಸ್ಮೃತಿ ಆಳ್ವಿಕೆ ಮಾಡ್ತಾ ಇತ್ತು. ಮನುಸ್ಮೃತಿಯ ಆಳ್ವಿಕೆಯಲ್ಲಿ ಮಹಿಳೆಯರು ಕೇವಲ ಅಡಿಗೆ ಮನೆಗೆ ಸೀಮಿತರಾಗಬೇಕಾಗಿತ್ತು, ಗೊತ್ತಿರಲಿ ನಿಮಗೆ. ಮಹಿಳೆಯರು ಗಂಡಸರ ವಿರುದ್ಧ ಒಂದೇ ಒಂದು ಮಾತು ಆಡಂಗಿಲ್ಲ. ಮಹಿಳೆಯರು ಕೇವಲ ಮಕ್ಕಳನ್ನ ಹೇರುವಂತ ಒಂದು ಯಂತ್ರ ತರದಲ್ಲಿ ತಿಳ್ಕೊಂಡಿದ್ರು. ಮಹಿಳೆಯರು ಸ್ವತಂತ್ರವಾಗಿ ಅಭಿವ್ಯಕ್ತಿ ಅಂದ್ರೆ ತಮ್ಮ ಒಂದು ಮಾತಾಡಂಗಿಲ್ಲ, ಗಂಡನ ವಿರುದ್ಧನೂ ಮಾತಾಡಂಗಿಲ್ಲ, ಸಮಾಜದಲ್ಲಿ ಆಚೆ ಬರಂಗಿಲ್ಲ, ಧ್ವನಿ ಎತ್ತಂಗಿಲ್ಲ. ಮನುಸ್ಮೃತಿ ಏನೈತೆ ಮಹಿಳೆಯರಿಗೆ? ನ ಸ್ತ್ರೀ ಸ್ವಾತಂತ್ರ್ಯ ಅರ್ಹತಿ, ಅಂದ್ರೆ ಸ್ತ್ರೀಯು ಸ್ವಾತಂತ್ರ್ಯಕ್ಕೆ ಅರ್ಹಳಲ್ಲ ಅಂತ ತೀರ್ಮಾನ ಮಾಡ್ಬಿಟ್ಟಿದೆ ಮನುಸ್ಮೃತಿ. ಇಂತಹ ಮನುಸ್ಮೃತಿಯನ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸುಟ್ಟಾಕ್ತಾರೆ. ಯಾಕೆ? ಮಹಿಳೆಯರನ್ನ ಇದು ಕಡೆಗಣಿಸುತ್ತೆ ಅಂತ. ಮತ್ತು ಶೂದ್ರರು, ಭಾರತ ದೇಶದ ಶೂದ್ರರು, ಶೂದ್ರರು ಅಂದ್ರೆ ಯಾರು? ಇವತ್ತು ಶೂದ್ರರು ಅಂದ್ರೆ ನಾವೆಲ್ಲ ಅನ್ಕೊಂಡ್ಬಿಟ್ಟಿದ್ದಾರೆ. ಈ ದೇಶದಲ್ಲಿ ಇರ್ತಕ್ಕಂಥ ಲಿಂಗಾಯತರು, ಒಕ್ಕಲಿಗರು, ಕುರುಬರು, ಕುಂಬಾರರು, ಉಪ್ಪಾರರು ಯಾರು ಇದ್ದಾರೆ ಅವರೆಲ್ಲರೂ ಶೂದ್ರರೇ. ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ ಅಂದ್ರೆ ಬ್ರಾಹ್ಮಣರು ಬುನಿಯಗಳಂತ ಹೇಳಿದ್ರಲ್ಲ, ಅವ್ರು ವ್ಯಾಪಾರ ಮಾಡ್ತಾರೆ. ಇಂಥವ್ರನ್ನ ಬಿಟ್ರೆ ಉಳಿದವರೆಲ್ಲರೂ ಶೂದ್ರರೇ ಅಲ್ಲ, ಉಳಿದವರೆಲ್ಲರೂ ಇಂಥ ಶೂದ್ರರೆಲ್ಲರನ್ನೂ ಈ ಮನುಸ್ಮೃತಿಯು ಅಕ್ಷರದಿಂದ ವಂಚನೆ ಮಾಡಿಟ್ಟಿದೆ, ಅಧಿಕಾರದಿಂದ ವಂಚನೆ ಮಾಡಿಟ್ಟಿದೆ, ಶಸ್ತ್ರಾಸ್ತ್ರಗಳನ್ನ ಬಳಸಬಾರ್ದು ಅಂತ ನಿಷೇಧ ಹೇರಿದೆ, ಅವರು ಅಧಿಕಾರವನ್ನು ಹೊಂದಬಾರ್ದು, ಯಾವುದೇ ವಿಧವಾದಂತಹ ಆಸ್ತಿಯನ್ನು ಹೊಂದಬಾರ್ದು ಅಂತ ಮನುಸ್ಮೃತಿ ಸಂವಿಧಾನ ಹೇಳುತ್ತೆ. ಇದೆಲ್ಲವನ್ನ ವಿರೋಧಿಸಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ದೇಶದ ಮೂಲ ನಿವಾಸಿ ಜನಗಳಿಗೆ ಅಕ್ಷರ, ಅಧಿಕಾರ, ಆಸ್ತಿ ಎಲ್ಲವನ್ನು ಕೊಡಬೇಕು ಅನ್ನೋ ಕಾರಣಕ್ಕೋಸ್ಕರ ಮನುಸ್ಮೃತಿಯನ್ನು ಸುಟ್ಟು ಹೊಸ ಸಂವಿಧಾನವನ್ನು ಬರ್ಕೊಡ್ತಾರೆ, ಮಾನವೀಯತೆಯ ಸಂವಿಧಾನವನ್ನು ಬರ್ಕೊಡ್ತಾರೆ. ಈ ಮಾನವೀಯತೆಯ ಸಂವಿಧಾನದಲ್ಲಿ ಪ್ರತಿಯೊಬ್ಬ ವ್ಯಕ್ತಿಗೂ ನಾವು ಸಂವಿಧಾನದ ಪೀಠಿಕೆ ಓದ್ತೀವಿ. ಪ್ರತಿಯೊಬ್ಬ ವ್ಯಕ್ತಿಗೂ ಭಾರತದ ಪ್ರಜೆಗಳಾದ ನಾವು ನೋಡಿ, ಯಾವ ದೇವರ ಹೆಸರಲ್ಲೂ ಇಲ್ಲ, ಧರ್ಮದ ಹೆಸರಲ್ಲೂ ಇಲ್ಲ, ಅಥವಾ ಇನ್ಯಾವುದೇ ಶಬ್ದ ಮಾಡಲ್ಲ. ಯಾರ ಹೆಸರಲ್ಲಿ ಮಾಡ್ತೀವಿ ಶಬ್ದ ನಾವು?
ಭಾರತದ ಪ್ರಜೆಗಳಾದ ನಾವು ನಮಗೆ ನಾವೇ ಕೊಟ್ಟುಕೊಂಡಂತ ವಾಗ್ದಾನ ಏನು ಅಂತಂದ್ರೆ, ಇಲ್ಲಿರ್ತಕ್ಕಂಥ ಎಲ್ಲರಿಗೂ ಸ್ವಾತಂತ್ರ್ಯ ಕೊಡ್ತೀವಿ, ಸಮಾನತೆ ಕೊಡ್ತೀವಿ, ಭ್ರಾತೃತ್ವ ಕೊಡ್ತೀವಿ, ಈ ದೇಶದ ಅಖಂಡತೆಯನ್ನು ಎತ್ತಿಡಿತೀವಿ ಅಂತ ತಾನೆ. ಇದೇನು ಬರೀ ಮಾತಲ್ಲ, ಶಪಥ, ಕಾನೂನು, ಕಾಯ್ದೆಯಾಗಿ ನಮಗೆ ನಾವೇ ರೂಪಿಸಿಕೊಂಡಿದ್ದೀವಿ ಅಂತ ಮಾತಾಡ್ತೀವಿ. ಅಂದ್ರೆ ಜಾತಿ, ಭೇದ, ಧರ್ಮ ಯಾವ ಇರುವಂತ ತಾರತಮ್ಯ ಮಾಡದೇನೆ ಈ ದೇಶದ ಸಕಲರಿಗೋಸ್ಕರ, ಸಕಲರ ಸ್ವಾತಂತ್ರ್ಯಕ್ಕೋಸ್ಕರ, ಸಕಲರ ಸಹೋದರತ್ವಕ್ಕೋಸ್ಕರ ನಾವು ಈ ದೇಶವನ್ನ ಕಟ್ತೀವಿ ಅಂತ ಭಾಷೆ ಮಾಡ್ಬಿಟ್ಟು, ಶಪಥ ಮಾಡ್ಬಿಟ್ಟು ಮನೆಗಳಿಗೆ ಹೋದ್ರೆ ನಾನೇ ಬೇರೆ ಜಾತಿ, ನೀನೇ ಬೇರೆ ಜಾತಿ, ನಾನೇ ಬೇರೆ ಧರ್ಮ, ನೀನೇ ಬೇರೆ ಧರ್ಮ, ನಾನು ಶ್ರೀಮಂತ ನೀನು ಬಡವ, ನಾನು ಶ್ರೇಷ್ಠ ನೀನು ಕನಿಷ್ಠ ಅನ್ನುವಂತ ಮನೋಧೋರಣೆಗಳ ಹೊಂದಿದ್ದೀವಿ ನಾವು. ಇದು ಒಂದು ಜಾತಿಯ ಮನಸ್ಥಿತಿ ಅಥವಾ ಕೊಳಕು ಮನಸ್ಥಿತಿ. ಇಂತಹ ಮನಸ್ಥಿತಿಯಲ್ಲಿರ್ತಕ್ಕಂಥ ಜನಗಳು ಇಷ್ಟು ಅದ್ಭುತವಾಗಿರ್ತಕ್ಕಂಥ, ಡೈನಮಿಕ್ ಆಗಿರ್ತಕ್ಕಂಥ ಸಂವಿಧಾನವನ್ನ ಬದಲಾಯಿಸ್ತೀವಿ, ಬದಲಾಯಿಸೇ ಬಿಡ್ತೀವಿ ಅಂತ ಹೇಳ್ತಾ ಸಂಸತ್ನಲ್ಲಿ ನಿಂತು ಮಾತಾಡ್ತಾರೆ. ಜೊತೆಗೆ ಸಂವಿಧಾನವನ್ನ ಬರಿಬೇಕಾದ್ರೆ ಎಲ್ಲಿ ಬರಿಬೇಕು? ಸಂಸತ್ನಲ್ಲಿ ಜನಪ್ರತಿನಿಧಿಗಳು ಆಯ್ಕೆಯಾಗಿ ಹೋಗಿ ಕೂತ್ಕೊಂಡು ಎಲ್ಲಾ ಜಾತಿ ಜನಸಂಖ್ಯೆಯ, ಎಲ್ಲ ಧರ್ಮದ, ಎಲ್ಲಾ ರೀತಿಯ ಮಹಿಳೆಯರು ಪುರುಷರನ್ನು ಒಳಗೊಂಡಂತ ಒಂದು ಪ್ರಾತಿನಿಧಿಕ ಸಭೆಯಲ್ಲಿ, ಅದು ಎಲೆಕ್ಟೆಡ್ ಮೆಂಬರ್ಸ್ ಆಗಿರ್ತಕ್ಕಂಥ ಸಭೆಯಲ್ಲಿ ಚರ್ಚೆ ಮಾಡಿ ಏನೇನ್ ಕಾನೂನು ಇರಬೇಕು ಅಂತ ಸಂವಿಧಾನ ಬರೆದಿರೋದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ನೇತೃತ್ವದಲ್ಲಿ. ಈಗ ಯಾರೋ ಮೂರ್ನಾಲ್ಕು ಸ್ವಾಮೀಜಿಗಳು ಆ ಧರ್ಮ ಸಂಸತ್ ಮಾಡ್ಕೊಂಡು ತಮ್ಮ ತಾವೇ ಒಂದು ಸಂವಿಧಾನವನ್ನು ಬರೆದು, ಈ ಸಂವಿಧಾನ ಚೆನ್ನಾಗಿಲ್ಲ, ನಮ್ಗೆ ಬೇರೆ ಸಂವಿಧಾನ ಬೇಕು, ಆ ಸಂವಿಧಾನದಲ್ಲಿ ನಾವೇ ರಾಜರಾಗಿರ್ಬೇಕು, ಆ ಸಂವಿಧಾನದಲ್ಲಿ ನಮ್ ಕೈಲಿ ಎಲ್ಲ ಸರ್ವ ಅಧಿಕಾರ ಇರಬೇಕು, ಆ ಸಂವಿಧಾನದಲ್ಲಿ ಏನು ಗುರುಕುಲ ಪದ್ಧತಿ ಇದೆ ಅದು ಬರಬೇಕು ಅಂತ ಹೊಸ ಸಂವಿಧಾನ ರೆಡಿ ಮಾಡೋರಿಗೆ ಗೊತ್ತಿರಲಿ ನಿಮ್ಗೀಗ. ಗುರುಕುಲ ಪದ್ಧತಿ ಬರಬೇಕು ಅಂತ ಹೊಸ ಸಂವಿಧಾನ ರೆಡಿ ಮಾಡಿದ್ದಾರೆ. ಗುರುಕುಲ ಪದ್ಧತಿ ಅಂದ್ರೇನು? ಅಕ್ಷರ ಕಲಿತಕ್ಕಂಥದ್ದು ಗುರುಕುಲಗಳಲ್ಲಿ. ಆ ಗುರುಕುಲಗಳಲ್ಲಿ ಯಾರಿಗೆ ಅಕ್ಷರ ಇದೆ? ಕೇವಲ ಬ್ರಾಹ್ಮಣರ ಮಕ್ಕಳಿಗೆ ಮಾತ್ರ, ವೈಶ್ಯರ ಮಕ್ಕಳಿಗೆ ಮಾತ್ರ, ಕ್ಷತ್ರಿಯರ ಮಕ್ಕಳಿಗೆ ಮಾತ್ರ. ಶೂದ್ರರ ಮಕ್ಕಳಿಗೆ ಅಕ್ಷರ ಇಲ್ಲ. ಏನು ಮನುಸ್ಮೃತಿಯಲ್ಲಿ ಅಕ್ಷರವನ್ನು ನಿಷೇಧಿಸಲಾಗಿತ್ತು. ಒಂದು ವೇಳೆ ಕಲಿತ್ರೆ ಅವರಿಗೆ ಕಿವಿಗೆ ಕಾದ ಸೀಸೆ ಹೋಗ್ಬೇಕು, ಅಕ್ಷರ ಪ್ರೊನೌನ್ಸ್ ಮಾಡಿದ್ರೆ ನಾಲ್ಗೆ ಕಟ್ ಮಾಡಬೇಕು ಅಂತ ಕಟ್ಟುನಿಟ್ಟಾದಂತ ಮನುಸ್ಮೃತಿಯ ಆದೇಶಗಳೇನಿತ್ತು ಅದೇ ಆದೇಶಗಳನ್ನ ಮತ್ತೆ ತರಬೇಕು ಅಂತ ಧರ್ಮ ಸಂಸತ್ನಲ್ಲಿ ಮಾಡಿದ್ದಾರೆ. ಯಾರಾದ್ರೂ ಒಬ್ಬ ಭಾರತ ದೇಶದ ಪ್ರಜ್ಞಾವಂತ ಎಸ್ ಸಿ ಎಸ್ ಟಿಗಳನ್ನು ಹೊರತುಪಡಿಸಿ, ಅದರಲ್ಲೂ ಎಸ್ ಸಿಗಳನ್ನ ಹೊರತುಪಡಿಸಿ ಒಬ್ಬನೇ ಒಬ್ಬ ಇದಕ್ಕೆ ವಿರೋಧ ವ್ಯಕ್ತಪಡಿಸಿರ್ತಕ್ಕಂಥದ್ದು ನೋಡಿಲ್ಲ ನಾನು. ಎಲೆಕ್ಟೆಡ್ ರೆಪ್ರೆಸೆಂಟೇಟಿವ್ಸ್ ಇದಾರಲ್ಲ ಜನ, ನೀವು ಯಾರು ಸಂವಿಧಾನವನ್ನು ತಯಾರು ಮಾಡೋದಕ್ಕೆ ದೇಶಕ್ಕೆ? ದೇಶದ ನೂರೈವತ್ತು ಕೋಟಿ ಜನ ಇದ್ದಾರೆ, ಅವರ ಜನಪ್ರತಿನಿಧಿಗಳು ನಾವಿದ್ದೀವಿ, ನಮ್ಮನ್ನ ಮೀರಿ ಸಂವಿಧಾನ ರಚನೆ ಮಾಡಕ್ಕೆ ನೀವು ಯಾರು? ನಿಮ್ಗೆ ಯಾರು ಅಧಿಕಾರ ಕೊಟ್ಟರು? ನಿಮ್ಮ ಸಂವಿಧಾನನ ಜಾರಿ ಮಾಡ್ಬೇಕು ಅಂತ ಹಕ್ಕೊತ್ತಾಯ ಮಾಡೋದಕ್ಕೆ ನಿಮ್ಗೆ ಏನ್ ರೈಟ್ಸ್ ಇದೆ ಅಂತ ಇವರು ಒಗಿಬೇಕಾಗಿತ್ತು. ಸಂಸತ್ತಲ್ಲಿ ಗೊತ್ತುವಳಿ ಮಂಡಿಸಬೇಕಾಗಿತ್ತು. ಯಾರಾದ್ರೂ ಮಂಡಿಸ್ರಾ? ಹೋಗಿ ನಾಗರಿಕ ಪ್ರಜ್ಞೆ ಇರ್ತಕ್ಕಂಥ ಯಾರಾದ್ರೂ ಕೇಳಿದ್ರೆ ನೀವ್ಯಾರು? Who are you to write the constitution? ನಮ್ ದೇಶಕ್ಕೆ ಕಾನ್ಸ್ಟಿಟ್ಯೂಷನ್ ಇಲ್ಲ ಅಂತ ಎಲ್ಲ ಗ್ವಾಗರ್ಕ ನಿಂತಿದ್ವಿ ನಾವು? ಅಥವಾ ವಿಶ್ವ ನಮ್ಮ ನಗ್ತಾ ಇದೆಯಾ ಈ ದೇಶಕ್ಕೊಂದು ಸಂವಿಧಾನ ಇಲ್ಲ, ಅನಾಥ ಬಿದ್ದಿದೆ ಅಂತ?
ಇವ್ರು ಯಾರು ಬರ್ಕೊಳಕ್ಕೆ ಸರ್ವಸಂಘ ಪರಿತ್ಯಾಗಿಗಳು. ನೋಡ್ರಿ ಎಷ್ಟು ರಿಡಿಕ್ಯುಲಸ್ ಆಗಿದೆ. ಒಬ್ಬ ಸಂಸದ ನಾವು ಈ ಸಂವಿಧಾನ ಬದಲಾಯಿಸೇ ಬಿಡ್ತೀವಿ ಅಂತ ಮಾತಾಡ್ತಾನೆ, ಆಗ್ಲೂ ಯಾರು ಮಾತಾಡಲ್ಲ. ಒಂದು ತಿಳ್ಕೊಳ್ಳಿ, ಈ ದೇಶದ ಮೂಲ ನಿವಾಸಿಗಳು ಮತ್ತು ಶೂದ್ರರು ಮತ್ತು ಅತಿಶೂದ್ರರು ಈ ಸಂವಿಧಾನ ಏನಾದ್ರು ಒಪ್ಪಾದ್ರೆ ದಲಿತರಿಗಾಗೋದು ಅಷ್ಟೇ ಏನೂ ಇಲ್ಲ. ಯಾಕೆಂದ್ರೆ ದಲಿತರು ಆ ಕಾಲದಿಂದ ಹಿಡಿದು ಈ ಕಾಲದ ತನಕ ಇನ್ನೂ ರಾಜರೇ ಆಗಿಲ್ಲ. ಅವರೆಲ್ಲ ಬರೀ ಕೂಲಿ ಕಾರ್ಮಿಕರಾಗಿ ಬರುತ್ತೆ, ಅದರ ಕೂಲಿನಲ್ಲೇ ಅವ್ರ ಜೀವನ ಕಂಡುಕೊಂಡಿದ್ದಾರೆ. ಆದ್ರೆ ಶೂದ್ರರು ಇವತ್ತು ಭೂಮಾಲೀಕರಾಗಿದ್ದೀರಾ, ಕೋಟ್ಯಾಂತರ ರೂಪಾಯಿ ಆಸ್ತಿ ಒಡೆಯರಾಗಿದ್ದೀರಾ, ದೊಡ್ಡ ದೊಡ್ಡ ಕೆಲಸದಲ್ಲಿದ್ದೀರಾ, ದೊಡ್ಡ ದೊಡ್ಡ ಆಸ್ತಿ ಮಾಡ್ಕೊಂಡಿದ್ದೀರಾ, ಹೈ ಲೆವೆಲ್ ಜೀವನಕ್ಕೆ ಹೊಂದ್ಕೊಂಡ್ಬಿಟ್ಟಿದ್ದೀರಾ ನೀವು. ಒಂದ್ಸರಿ ಈ ಸಂವಿಧಾನ ಹೋಗಿ ಧರ್ಮ ಸಂಸತ್ತಿನ ಸಂವಿಧಾನ ಬಂದ್ರೆ ನಿಮ್ಮ ಆಸ್ತಿ, ನಿಮ್ಮ ಸಾಮ್ರಾಜ್ಯ ಎಲ್ಲ ಕೊಲಾಪ್ಸ್ ಆಗೋಗ್ಬಿಟ್ಟು ನೀವು ಜೀತಕ್ಕೆ ಬರ್ಬೇಕಾಗುತ್ತೆ. ಎಂತಹ ಅದ್ಭುತವಾದಂತಹ ಸಂವಿಧಾನ ನಮ್ಗೆ ಎನ್ನುವಂತ ಒಂದು ಕಾಮನ್ ಸೆನ್ಸ್ ಇಲ್ಲದೇನೆ ಧರ್ಮ ಸಂಸತ್ತು ಹೇಳುವಂತ ಒಂದು ಸಂವಿಧಾನಕ್ಕೆ ಜೈಕಾರ ಆಗ್ತಾ ಕೂತಿದ್ದಾರೆ. ಇದು ಅಪಾಯ. ಇವತ್ತು ಮಹಿಳೆಯರು ಯಾವ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಕೃಪೆಯಿಂದಾಗಿ ಅಡಿಗೆ ಮನೆ ಬಿಟ್ಟು ಆಚೆಗೆ ಬಂದ್ರು, ದೊಡ್ಡ ದೊಡ್ಡ ಅಧಿಕಾರಿಗಳಾದ್ರು. ಅಷ್ಟೇ ಯಾಕೆ ಭಾರತದ ರಾಷ್ಟ್ರಪತಿ ಆದ್ರು ಮಹಿಳೆಯರು. ಯಾವ ಕ್ಷೇತ್ರದಲ್ಲಿ ಬೇಕಾದ್ರೂ ಮಹಿಳೆಯರು ಸಮಾನತೆಯಿಂದ, ದಕ್ಷತೆಯಿಂದ ತಮ್ಮ ಅಭಿವ್ಯಕ್ತಿಯನ್ನು ವ್ಯಕ್ತಪಡಿಸಬಹುದು, ಕೆಲಸ ಮಾಡಬಹುದು ಅನ್ನುವಂತ ಡೈನಮಿಸಮ್ ಸಂವಿಧಾನಕ್ಕಿದೆ, ಭಾರತ ಸಂವಿಧಾನಕ್ಕೆ. ಇಂತಹ ಸಂವಿಧಾನವನ್ನು ಉಳಿಸ್ಕೋಬೇಕಾ ಬೇಡ ನಾವು? ಯಾರು ಉಳಿಸ್ಕೋಬೇಕು? ಕೇವಲ ದಲಿತರು ಮಾತ್ರ ಉಳಿಸ್ಕೋಬೇಕಾ? ಇಡೀ ದೇಶದ ಅಖಂಡ ಭಾರತದ ಪ್ರತಿಯೊಬ್ಬ ವ್ಯಕ್ತಿನೂ ಪ್ರತಿಯೊಬ್ಬ ಪ್ರಜೆಯೂ ಸಂವಿಧಾನವನ್ನು ಉಳಿಸ್ಕೋಬೇಕು. ಈ ಸಂವಿಧಾನದಿಂದ ಯಾರಾದ್ರೂ ನಷ್ಟ ಆಗಿದೆ ಅಂತ ಒಬ್ಬರಾದ್ರೂ ಹೇಳಿ, ಯಾರು ಸಂವಿಧಾನವನ್ನು ಬದಲಾಯಿಸಬೇಕು ಅಂತ ಇದ್ದಾರೋ ಅಥವಾ ಈ ಸಂವಿಧಾನ ಬೇಡ ನಮಗೆ ಬೇರೆ ಸಂವಿಧಾನ ತರ್ತೀವಿ ಅಂತಾರೋ ಅವ್ರು ಹೇಳ್ಬೇಕು ನಮಗೆ, ಯಾಕೆ ನಿಮಗೆ ಈ ಸಂವಿಧಾನ ಬೇಡ, ಈ ಸಂವಿಧಾನದಲ್ಲಿ ಇರ್ತಕ್ಕಂಥ ಲೋಪ ಏನು, ಈ ಸಂವಿಧಾನದಲ್ಲಿ ಇರ್ತಕ್ಕಂಥ ತಪ್ಪೇನು, ಇಲ್ಲಿ ಯಾವ ಕಾನೂನು ಈ ದೇಶದ ಜನರಿಗೆ ಅನುಕೂಲ ಮಾಡ್ಕೊಡ್ತಾ ಇಲ್ಲ ಅಂತ ಹೇಳ್ರಿ. ಅದನ್ನ ಹೇಳಲ್ಲ, ನಮ್ಗೆ ಬೇರೆ ಸಂವಿಧಾನ ಬೇಕು. ಯಾಕೆ ಹೇಳಲ್ಲ ಅಂದ್ರೆ ಅವ್ರ ಒಳಗಡೆ ಇರ್ತಕ್ಕಂಥ ಆಂತರದಲ್ಲಿ ಇರ್ತಕ್ಕಂಥ ಮನಸ್ಥಿತಿ ಏನ್ ಗೊತ್ತಾ? ಈ ಸಂವಿಧಾನವು ಈ ಒಲೆಮಾದರಿಗಳ ಅಧಿಕಾರ ಕೊಟ್ಬಿಟ್ಟಿದೆ. ಈ ಸಂವಿಧಾನದಿಂದಾಗಿ ಒಲೆಮಾದರಿಗಳ ನಮ್ಮ ಎದುರುಗಡೆ ನಿಂತ್ಕೊಂಡು ಚಬರಸ್ತಿಂದ ಮಾತಾಡ್ತಾರೆ. ಈ ಸಂವಿಧಾನದಿಂದಾಗಿ ಮಹಿಳೆಯರೆಲ್ಲ ಏನು ಸಮಾನತೆಯನ್ನು ನಮ್ಮ ಗಂಡಸರ ಜೊತೆ ಕೂತ್ಕೋತಾರೆ, ಪುರುಷನ ಸಮಕ್ಕೆ ಕೂತ್ಕೋತಾರೆ, ಪುರುಷರನ್ನ ಪ್ರಶ್ನೆ ಮಾಡ್ತಾರೆ ಅನ್ನುವಂತ ಹೊಟ್ಟೆ ಕಿಚ್ಚು ಅಷ್ಟೇ ಅದು. ಸಾಧು ಸಂತರನ್ನ ಗೌರವದಿಂದ ನಡೆಸ್ಕೊತಾರೆ ಈ ಸಂವಿಧಾನ. ಗೌರವದಿಂದ ನಡೆಸೋದಂದ್ರೆ ಅವ್ರ ಹತ್ರ ಹೋಗ್ಬೇಕು, ಅವರ ಆಶೀರ್ವಾದ ತಗೋಬೇಕು, ಅವ್ರು ಕೊಟ್ಟು ತೀರ್ಥ ಕುಡಿಬೇಕು. ಇದಿಲ್ದೇನೆ ನೀವೆಲ್ಲರೂ ಬದುಕ್ತಾ ಇದ್ದೀರ. ನೀವು ಹಿಂಗಾಗ್ಬಿಟ್ರೆ ಕಷ್ಟ ಆಗುತ್ತಲ್ಲ ಅವ್ರಿಗೆ. ಯಾವಾಗಲೂ ಬ್ರಾಹ್ಮಣತ್ವಕ್ಕೆ ಸ್ವತಃ ಪುರೋಹಿತಶಾಹಿ ವ್ಯವಸ್ಥೆಯಲ್ಲಿ ಇರ್ಬೇಕು, ಪ್ರಭುತ್ವದಲ್ಲಿ ಇರ್ಬೇಕು, ಅವ್ರು ಹೇಳ್ದಂಗೆ ಕೇಳಬೇಕು ಅನ್ನುವಂತ ಭಾವನೆ ಇರೋರಿಗೆ ಎಲ್ಲರೂ ಸರಿಸಮಾನರಾಗಿ ವರ್ತನೆ ಮಾಡ್ತಕ್ಕಂಥದ್ದು, ಸರಿಸಮಾನರಾಗಿ ಜೀವನ ಮಾಡುವಂಥದ್ದು ಇಷ್ಟ ಇಲ್ಲ. ಇಷ್ಟಕ್ಕೆ ಇಷ್ಟ ಇಲ್ಲ ಅಂದ್ರೆ ಭಾರತ ಸಂವಿಧಾನ ಏನ್ ಹೇಳ್ತಾ ಗೊತ್ತಾ?
ಪ್ರತಿಯೊಬ್ಬರಿಗೂ ಸಮಾನತೆ ಕೊಡಬೇಕು, ಎಲ್ಲ ಕ್ಷೇತ್ರದಲ್ಲೂ ಸಮಾನತೆ ಇರಬೇಕು, ಪ್ರತಿಯೊಬ್ಬ ಪ್ರಜೆಗೂ ಆಸ್ತಿಯಲ್ಲಿ ಸಮಪಾಲು ಕೊಡಬೇಕು, ಎಲ್ಲರಿಗೂ ಓದಿದಂತ ಪ್ರತಿಯೊಬ್ಬ ಯುವಕರಿಗೂ ಸರ್ಕಾರಗಳೇ ಕೆಲಸ ಕೊಡಬೇಕು. ಇದು ನಿಯಮ. ಯಾವತ್ತಾದ್ರೂ ಕೇಳಿದರೆ ಇಲ್ಲಿನ ಯುವಕರು? ಸರ್ಕಾರನೇ ಇನ್ಯಾರು ಜವಾಬ್ದಾರಿ ಇದು? ಸರ್ಕಾರ ನಾವು ಓದಿಸಿದೆ, ಸರ್ಕಾರಕ್ಕೋಸ್ಕರ ದುಡಿತೀವಿ ನಾವು. ನೀವು ಓದ್ಸೋದಷ್ಟೇ ನಮ್ ಜವಾಬ್ದಾರಿ, ಕೆಲಸ ತಗೊಳ್ಳೋದು ನಿಮ್ ಜವಾಬ್ದಾರಿ ಅಂದ್ರೆ ಎಲ್ಲಿಗೆ ಹೋಗೋಣ? ಕೆಲಸ ತಗೊಳ್ಳೋದು ನಿಮ್ ಜವಾಬ್ದಾರಿ ಅಂದ್ರೆ ಇಲ್ಲಿನ ಯುವಕರು ಟೆರರಿಸ್ಟ್ ಆಗೋಗ್ತಾರೆ, ಕಳ್ಳರಾಗ್ತಾರೆ, ದರೋಡೆಕೋರಾಗ್ತಾರೆ. ಅಂದ್ರೆ ಸರ್ಕಾರವೇ ಪರೋಕ್ಷವಾಗಿ ಯುವಕರನ್ನ ಕಳ್ಳರಾಗಿ, ದರೋಡೆಕೋರರಾಗಿ, ಟೆರರಿಸ್ಟ್ಗಳಾಗಿ ಅಂತ ಹೇಳ್ಕೊಟ್ಟಂಗಾಯ್ತು. ನೀವು ಯುವಕರಿಗೆ ಕೆಲಸ ಕೊಟ್ಟು ಅವ್ರನ್ನ ದೇಶಕ್ಕೆ ಟೈಟ್ ಹಚ್ಚಬೇಕು. ಇದು ಸಂವಿಧಾನದ ಮೂಲ ಆಶಯ. ಯಾರು ಕೃಷಿಕರಿದ್ದಾರೆ ಅವರಿಗೆ ಭೂಮಿ ಕೊಟ್ಟು ಅವರಿಗೆ ಕೆಲಸಕ್ಕೆ ಹಚ್ಚಬೇಕು, ಅವ್ರನ್ನ ಪ್ರೊಡಕ್ಷನ್ ಮಾಡ್ತಾರೆ ಅವರು. ಮಹಿಳೆಯರು, ಯುವಕರು ಎಲ್ಲರನ್ನ ಈ ದೇಶದ ಅಭಿವೃದ್ಧಿಗೆ ಬಳಸ್ಕೊಳ್ಳೋದಕ್ಕೆ ಎಲ್ಲಾ ಕಾನೂನುಗಳು ಮುಕ್ತವಾಗಿವೆ. ಇಷ್ಟಿರ್ಬೇಕಾದ್ರೆ ಒಂದೇ ಒಂದು ಕಾನೂನನ್ನು ಸಹ ಈ ದೇಶದಲ್ಲಿ ಇನ್ನೂ ಸರಿಯಾಗಿ ಜಾರಿಗೆ ತಂದಿಲ್ಲ. ಒಂದೇ ಒಂದು ಕಾನೂನು ಜಾರಿಗೆ ಬಂದಿಲ್ಲ. ಆದಷ್ಟು ಬೇಗ ಸಂವಿಧಾನದ ಮೇಲೆ ಉರಿ ಬಂದ್ಬಿಟ್ಟಿದೆ. ಇವ್ರು ರಿಸರ್ವೇಶನ್ ಬಂದ್ಬಿಡ್ತು, ಒಂದು ಸಣ್ಣ ಪುಟ್ಟ ಆಸ್ತಿ ಸಿಕ್ಬಿಡ್ತು, ಸಣ್ಣ ಪುಟ್ಟ ಕೆಲಸ ಸಿಕ್ಬಿಡ್ತು ಅನ್ನೋ ಕಾರಣಕ್ಕೋಸ್ಕರ ಈ ಜನರ ಒಳಗಡೆ ಹೊಟ್ಟೆ ಒಳಗಡೆ ಇರ್ತಕ್ಕಂಥ ಬೆಂಕಿ ಕಾಡ್ತಾ ಇದೆ. ಅದಕ್ಕೋಸ್ಕರ ಇವರು ಸಂವಿಧಾನ ಬೇಡ, ಈ ಸಂವಿಧಾನ ಚೆನ್ನಾಗಿಲ್ಲ ಅಂತ ಹೇಳ್ತಾರೆ. ಆದ್ರೆ ಈ ಸಂವಿಧಾನ ಎಲ್ಲರಿಗೂ ಅಂದ್ರೆ ಭಾರತ ದೇಶದ ಪ್ರತಿಯೊಬ್ಬ ಪ್ರಜೆಗೂ ಕೂಡ ಬೇಕಾದಂತ ಎಲ್ಲ ಸವಲತ್ತುಗಳನ್ನ, ಹಕ್ಕುಗಳನ್ನ ಸಂವಿಧಾನದಲ್ಲಿ ಬರೆದಿಟ್ಟಿದ್ದಾರೆ. ಯಾರಿಗೂ ಗೊತ್ತಿಲ್ಲ. ಅದಕ್ಕೋಸ್ಕರ ಏನ್ ಮಾಡ್ತಾ ಇದ್ರು ಗೊತ್ತಾ? ಜನವರಿ ಇಪ್ಪತ್ತಾರು ಬರ್ತಿದಂಗೆನೆ ಗಣರಾಜ್ಯೋತ್ಸವ ಅಂತ ಆಚರಿಸ್ತಿದ್ರು. ಏನು ಗಣರಾಜ್ಯೋತ್ಸವ ಅಂದ್ರೆ? ಯಾರನ್ನಾರು ಕೇಳಿ ಗಣರಾಜ್ಯೋತ್ಸವ ಅಂದ್ರೆ ಯಾರು ಏನು ಅಂತ? ಗಣರಾಜ್ಯೋತ್ಸವ ಅಂದ್ರೆ ಏನು? ಗಣರಾಜ್ಯೋತ್ಸವ ಅಂದ್ರೆ ರಾಜ್ಯಗಳು ಪುನರ್ವಿಂಗಡಣೆ ಆದಂತ ದಿನ. ಈ ರಾಜ್ಯಗಳು ಪುನರ್ವಿಂಗಡಣೆ ಆದದ್ದು ಯಾವಾಗ? ಸಾವಿರದ ಒಂಬೈನೂರ ಐವತ್ತಾರನೇ ಇಸ್ವಿ ನವೆಂಬರ್ ಒಂದರಲ್ಲಿ. ನಮ್ದು ಕರ್ನಾಟಕ ಏಕೀಕರಣ ಕರ್ನಾಟಕ ಅಂತ ಕರಿತೀವಲ್ಲ ನಾವು, ಅಂದ್ರೆ ಭಾಷಾವಾರು ಪ್ರಾಂತ್ಯಗಳಾಗಿ ರಾಜ್ಯಗಳು ಪುನರ್ವಿಂಗಡಣೆ ಆಗಿದ್ದು ಸಾವಿರದ ಒಂಬೈನೂರ ಐವತ್ತಾರು ನವೆಂಬರ್ ಒಂದರಲ್ಲಿ. ಗಣರಾಜ್ಯೋತ್ಸವ ಅಂತ ಏನಾದ್ರು ಮಾಡಿದ್ರೆ ನವೆಂಬರ್ ಒಂದು ಸಾವಿರದ ಒಂಬೈನೂರ ಐವತ್ತಾರನೇ ಇಸ್ವಿಯನ್ನೇ ಮಾಡಬೇಕು. ಆದ್ರೆ ಜನವರಿ ಇಪ್ಪತ್ತಾರನೇ ಅವರು ಉದ್ದೇಶಪೂರ್ವಕ ಗಣರಾಜ್ಯೋತ್ಸವ ಅಂತ ಮಾಡಿ ಸುಮಾರು ಐವತ್ತು ವರ್ಷಗಳ ಕಾಲ ಐವತ್ತು ವರ್ಷಗಳ ಕಾಲ ಗಣರಾಜ್ಯೋತ್ಸವ ಗಣರಾಜ್ಯೋತ್ಸವ ಅಂತ ಆಚರಿಸ್ಕೊಂಡು ಬರೋದ್ರ ಮುಖಾಂತರ ಈ ದೇಶದಲ್ಲಿ ಸಂವಿಧಾನ ಅಂತ ಒಂದಿದೆ, ಆ ಸಂವಿಧಾನ ಜಾರಿಯಾಗ್ತೀನಿ ಇದು ಅನ್ನೋದನ್ನ ಮರೆಮಾಚಿದ್ರು. ಯಾಕೆ ಮರೆಮಾಚಿದ್ರು? ಒಂದು, ಸಂವಿಧಾನ ದಿನಾಚರಣೆ ಅಂತ ಆಚರಿಸಿದ್ರೆ ಜನ ಸಾಮಾನ್ಯರು ಸಂವಿಧಾನ ದಿನಾಚರಣೆ ಅಂದ್ರೆ ಏನು ಅಂತ ಅರ್ಥ ಮಾಡ್ಕೋತಾರೆ, ಸಂವಿಧಾನದ ಬಗ್ಗೆ ಕ್ವಶನ್ ಕೇಳ್ತಾರೆ, ಸಂವಿಧಾನವನ್ನ ಓದಕ್ ಶುರು ಮಾಡ್ಬಿಡ್ತಾರೆ. ಎರಡನೇದು, ಜನವರಿ ಇಪ್ಪತ್ತಾರನ ಸಂವಿಧಾನ ಜಾರಿಯಾದ ದಿನ ಅಂತ ಆಚರಿಸಿದ್ರೆ ಅಲ್ಲಿ ಅಂಬೇಡ್ಕರ್ ಅವ್ರ ಬಗ್ಗೆ ಮಾತಾಡ್ಬೇಕಾಗತ್ತೆ. ಅಂಬೇಡ್ಕರ್ ಅವ್ರನ್ನು ಮುಚ್ಚಾಕ್ಬೇಕು, ಸಂವಿಧಾನವನ್ನು ಮುಚ್ಚಾಕ್ಬೇಕು ಅಂದ್ರೆ ನಾವು ಆ ದಿನವನ್ನೇ ಮುಚ್ಚಾಕ್ಬಿಡ್ಬೇಕು. ಅದಕ್ಕೆ ಪರ್ಯಾಯವಾಗಿ ಇನ್ನೇನೋ ಒಂದು ಹೇಳ್ಬೇಕು. ನೆಹರು ಅವರು ಅವ್ರ ಜನ್ಮ ದಿನಾಚರಣೆ ನಾವೇ ನೆಹರು ದಿನಾಚರಣೆ ಅಂತ ಮಾಡ್ಕೋಬೋದಾಗಿತ್ತು. ಆದ್ರೆ ನೆಹರು ಜನ್ಮ ದಿನಾಚರಣೆ ಏನಂತ ಆಚರಿಸ್ತೀವಿ ನಾವಿಲ್ಲಿ?
ಮಕ್ಕಳ ದಿನಾಚರಣೆ.
ಹೇಳಿ ನೋಡೋಣ.
ಮಕ್ಕಳ ದಿನಾಚರಣೆ.
ಮಕ್ಕಳ ದಿನಾಚರಣೆ. ಎಲ್ರಿಗೂ ಮಕ್ಕಳಿವೆ, ಮಕ್ಕಳ ನೆಪದಲ್ಲಿ ಅವ್ರು ನನ್ನ ಬರ್ತಡೇ ನೆನಪಿಸ್ಕೊಳ್ಳಿ ಅಂತ ಯಾಕೆ ಬೇಕಪ್ಪ? ಮಕ್ಕಳಿಗೆ ಸೆಪರೇಟ್ ದಿನಾಚರಣೆ ಮಾಡ್ರಿ. ಯಾಕೆ ನಿಮ್ ಬರ್ತಡೇನೆ ಆಗ್ಬೇಕು? ಯಾಕೆ ಅಂತಂದ್ರೆ ನೆಹರು ಅವರಿಗೆ ಮಕ್ಕಳ ಕಂಡ್ರೆ ತುಂಬಾ ಪ್ರೀತಿ. ನಮಗೆ ಇಷ್ಟ ಇಲ್ವಾ ಹಂಗಾದ್ರೆ?
ಮಕ್ಕಳ ಕಂಡ್ರೆ ನಮ್ಗೆ ಇಷ್ಟ ಇಲ್ಲ, ಬಾಬಾ ಸಾಹೇಬ್ರಿಗೆ ಇಷ್ಟ ಇರಲಿಲ್ವಾ? ಈ ದೇಶದ ಪ್ರತಿಯೊಬ್ಬ ತಿನ್ನ ಕಣ್ಣು ಇಲ್ದಿರ್ತಕ್ಕಂಥ ವ್ಯಕ್ತಿನೂ ತನ್ನ ಮಗು ಕಂಡು ಇಷ್ಟಪಡ್ತಾನೆ. ನೆಹರು ಒಬ್ಬರೇ ಅಲ್ಲ. ಶಿಕ್ಷಕರ ದಿನಾಚರಣೆ ಅಂತ ಆಚರಿಸಿ ಮಾತೆ ಸಾವಿತ್ರಿಬಾಯಿ ಫುಲೆ ಅಕ್ಷರ ಕಲಿಸ್ರು ಅಂತ. ಶಿಕ್ಷಕರ ದಿನಾಚರಣೆ ಯಾರು ಬರ್ತದೆ? ಯಾರು ಬರ್ತದೆ? ಇವರೆಲ್ಲ ತಂತ್ರ ಮಾಡ್ಕೊಳ್ಳೋದು ಹೆಂಗ್ ಗೊತ್ತ? ನಮ್ ಬರ್ತಡೆ ಜನರ ಮನಸ್ಸಲ್ಲಿ ನೆನಪಿರ್ಬೇಕು ಅನ್ನೋ ಕಾರಣಕ್ಕೋಸ್ಕರ ಸರ್ವಪಲ್ಲಿ ರಾಧಾಕೃಷ್ಣನ್ ಅವರು ಬರ್ತಡೆ ಅಲ್ಲ ಶಿಕ್ಷಕರ ದಿನಾಚರಣೆ ಅಂತ ಮಾಡ್ತಾರೆ. ಯಾಕೆ? ಯಾಕೆ ಸರ್ವಪಲ್ಲಿ ರಾಧಾಕೃಷ್ಣ ಒಬ್ಬರೇ ಟೀಚರು, ಅಂಬೇಡ್ಕರ್ ಅವರು ಟೀಚರ್ ಆಗಿದ್ರು. ಬೇಕಾದಷ್ಟು ಜನ ಟೀಚರ್ಸ್ ಹೇಳಿದ್ದಾರೆ, ಹೈಯೆಸ್ಟ್ ಪೇಡ್ ಟೀಚರ್ಸ್ ಹೇಳಿದ್ದಾರೆ, ತುಂಬಾ ಬುದ್ಧಿವಂತ ಟೀಚರ್ಸ್ ಹೇಳಿದ್ದಾರೆ. ಇವರೆಲ್ಲ ಉದ್ದೇಶ ಏನು ಅಂದ್ರೆ ನಮ್ಮ ದಿನಾಚರಣೆಗಳು ಜನಮನದಲ್ಲಿ ಉಳಿಬೇಕು ಅಂದ್ರೆ ಇದಕ್ಕೆ ಒಂದು ಇಂಡೈರೆಕ್ಟ್ ಆಗಿ ಮಾಡ್ಕೋಬೇಕು ಅಂತ. ಹಾಗೆ ಅಂಬೇಡ್ಕರ್ ಅವರ ಹೆಸರು ಮತ್ತು ಸಂವಿಧಾನವನ್ನ ಮೂಲೆ ಗುಂಪು ಮಾಡೋದಕ್ಕೋಸ್ಕರ ಇವರು ಗಣರಾಜ್ಯೋತ್ಸವ ಅಂತ ಆಚರಿಸ್ಕೊಂಡು ಬಂದ್ರು. ಯಾವಾಗ ದಾದಾ ಸಾಹೇಬ್ ಕಾನ್ಶಿರಾಮ್ರವರು ಉತ್ತರ ಪ್ರದೇಶದಲ್ಲಿ, ಉತ್ತರ ಭಾರತದಲ್ಲಿ ಈ ದಿನಾಚರಣೆಯನ್ನು ಸಂವಿಧಾನ ದಿನಾಚರಣೆ ಅಂತ ಆಚರಿಸಬೇಕು ಅಂತ ಶುರು ಮಾಡಿದ್ರು, ಆವಾಗ ಹೊಸ ಕೂಗೆದ್ದೇಳುತ್ತೆ. ಅಲ್ಲಿಂದ ಭಾರತ ದೇಶದಾದ್ಯಂತ ಬಹುಜನ ಚಳವಳಿಯಲ್ಲಿ ಜನವರಿ ಇಪ್ಪತ್ತಾರನ ಸಂವಿಧಾನ ದಿನಾಚರಣೆ ಅಂತಲೇ ಆಚರಿಸ್ತೀವಿ ನಾವು. ಜನವರಿ ಇಪ್ಪತ್ತಾರನ ಪ್ರತಿ ವರ್ಷವೂ ಸಂವಿಧಾನ ದಿನಾಚರಣೆ ಅಂತ ಆಚರಿಸ್ತೀವಿ. ಇದನ್ನ ನೋಡಿದಂತ ಕೇಂದ್ರ ಸರ್ಕಾರ ಅದನ್ನ ಮಾಡಬಾರ್ದು, ಇವ್ರನ್ನ ಮತ್ತೆ ದಿಕ್ ತಪ್ಪಿಸ್ಬಿಡೋಣ ಅಂತ ಸಂವಿಧಾನವನ್ನು ಸಮರ್ಪಣೆ ಮಾಡಿದ್ರಲ್ಲ ನವೆಂಬರ್ ಇಪ್ಪತ್ತಾರನೇ ತಾರೀಕು ಸಾವಿರದ ಒಂಬೈನೂರ ನಲವತ್ತೊಂಬತ್ತು, ಆ ದಿನವನ್ನು ಸಂವಿಧಾನ ದಿನಾಚರಣೆ ಅಂತ ಸರ್ಕಾರದ ಸುತ್ತೋಲೆಗೆ ಹೊರಡಿಸ್ತು. ಆಯ್ತು, ಯಾಕೆಂದ್ರೆ ಚರ್ಚೆ ಆಗಕ್ಕೆ ಶುರು ಆಯ್ತಲ್ಲ. ಈಗ ಎಲ್ಲರೂ ಸಂವಿಧಾನ ಸಂವಿಧಾನ ಸಂವಿಧಾನ, ಪ್ರತಿಯೊಬ್ಬ ವ್ಯಕ್ತಿನೂ ಅವನಿಗೆ ಸಂವಿಧಾನ ಗೊತ್ತಿರ್ಲಿ ಬಿಡ್ಲಿ, ಎಲ್ಲರೂ ಏನ್ ಮಾಡ್ತಾರೆ, ಸಂವಿಧಾನದ ಹೆಸರಿನಲ್ಲಿ ಇವತ್ತು ಪ್ರಮಾಣ ವಚನ ಸ್ವೀಕರಿಸ್ತಾರೆ. ಅವನು ಯಾವುದೇ ಪಕ್ಷದನಾಗಿರ್ಲಿ, ಬಿಜೆಪಿನಾಗಿರ್ಲಿ, ಕಾಂಗ್ರೆಸ್ ಆಗಿರ್ಲಿ, ಸಮಾಜವಾದಿ ಪಕ್ಷ ಆಗಿರ್ಲಿ, ಡಿ ಎಂ ಕೆ ಆಗಿರ್ಲಿ, ಜನತಾದಳ ಆಗಿರ್ಲಿ, ಎಲ್ಲರೂ ಈಗ ಸಂವಿಧಾನದ ಹೆಸರಿನಲ್ಲಿ ಪ್ರಿಯಾಂಕಾ ಗಾಂಧಿ, ರಾಹುಲ್ ಗಾಂಧಿ ಎಲ್ಲರೂ ಸಂವಿಧಾನ ಹಿಡ್ಕೊಂಡು ಒಂದ್ ಕಾಲದಲ್ಲಿ ದೇವರ ಹೆಸರಲ್ಲಿ ಪ್ರಮಾಣ ವಚನ ಸ್ವೀಕರಿಸ್ತಿದ್ದಾರೆ, ಈಗ ಸಂವಿಧಾನದ ಹೆಸರಲ್ಲಿ ಪ್ರಮಾಣ ವಚನ ಸ್ವೀಕರಿಸ್ತಾರೆ. ಅಷ್ಟು ಮಟ್ಟಕ್ಕೆ ಭಾರತ ದೇಶದಲ್ಲಿ ಸಂವಿಧಾನವು ಚರ್ಚೆಗೊಳಪಡ್ತು. ಆಗ ಯಾವಾಗ ಚರ್ಚೆ ಒಳಪಡ್ತೋ ಆವಾಗ ಮಾತ್ರ ಜನರಿಗೆ ಮಾತನಾಡುವ ಹಕ್ಕು ಬಂದಿದೆ. ಚರ್ಚೆ ಒಳಪಟ್ಟಾಗ ಮಾತ್ರವೇ ಕೆಲವು ಕೆಲವು ಕೆಲಸ ಕೇಳಬೇಕು ಅಂತ ಡಿಮ್ಯಾಂಡ್ ಕೇಳಕ್ ಶುರು ಮಾಡಿದ್ರು. ಆವಾಗ ಈ ನನ್ನ ಮಕ್ಕಳು ಸಂವಿಧಾನದ ಮುಖಾಂತರ ನಮಗೆ ಹಕ್ಕುಗಳನ್ನ ಕೇಳಕ್ ಬಂದ್ಬಿಟ್ಟಿದ್ದಾರೆ, ಅದಕ್ಕೆ ಬೇರೆ ಏನಾದ್ರು ತಂತ್ರ ಮಾಡ್ಬೇಕಂತ ಹೇಳಿ ಸಂವಿಧಾನ ನಿಮಗೆ ಕೆಲಸ ಕೊಡ್ಬೇಕು ತಾನೆ, ಸರ್ಕಾರ ಕೆಲಸ ಕೊಡ್ಬೇಕು, ಸರ್ಕಾರ ಕೆಲಸನೇ ಇಲ್ದಂಗ್ ಮಾಡ್ಬೇಕು ಅಂತ ಹೇಳಿ ಪ್ರೈವೇಟೈಸೇಷನ್ ಮಾಡಿದ್ರು. ಪ್ರೈವೇಟೈಸೇಷನ್ ಅಂದ್ರೆ ಖಾಸಗೀಕರಣ. ಖಾಸಗೀಕರಣ ಮಾಡ್ಬಿಟ್ರೆ ನಿಮಗೆ ರಿಸರ್ವೇಶನ್ ಇದೆ, ಮಹಿಳೆಯರಿಗೂ ರಿಸರ್ವೇಶನ್ ಇದೆ, ಎಸ್ ಸಿಗಳು ರಿಸರ್ವೇಶನ್ ಇದೆ, ಎಸ್ ಟಿಗಳು ರಿಸರ್ವೇಶನ್ ಇದೆ, ಒ ಬಿ ಸಿಗಳು ರಿಸರ್ವೇಶನ್ ಇದೆ. ಈ ರಿಸರ್ವೇಶನ್ ರಿಸರ್ವೇಶನ್ ಎಲ್ಲಿ ಕೇಳಬೇಕು? ಸರ್ಕಾರಿ ವಲಯದಲ್ಲಿ ಕೇಳಬೇಕು. ಇವರು ಸಂವಿಧಾನ ಹೇಳೋದೇನೋ ಸರ್ಕಾರದಲ್ಲಿ ಕೆಲಸ ಕೊಡ್ಬೇಕು ಅಂತ. ಸರ್ಕಾರಿ ಸ್ವಾಮ್ಯದ ಎಲ್ಲ ಕಚೇರಿಗಳನ್ನ ಖಾಸಗೀಕರಣ ಮಾಡ್ಬಿಟ್ರೆ ನೀವು ಅಲ್ಲೇ ಕೆಲಸನೇ ಕೇಳಲ್ಲ. ರಿಸರ್ವೇಶನ್ ಇದೆ, ಕೆಲಸ ಕೇಳಲ್ಲ. ನಿಮ್ ಕೈಲಿ ತಟ್ಟೆ ಇದೆ, ಅನ್ನ ಇಲ್ಲ. ಈ ತರ ಮಾಡಿಟ್ರು. ಇದು ಈ ದೇಶದ ಕುತಂತ್ರ.
ಈ ಕುತಂತ್ರವನ್ನು ಅರ್ಥ ಮಾಡಿಕೊಂಡು ಪ್ರತಿಯೊಬ್ಬ ವ್ಯಕ್ತಿಯು ಸಂಘಟಿತರಾಗಿ ಭಾರತದ ಸಂವಿಧಾನವು ನಮ್ ಕೈಲೇ ಇರಬೇಕು, ಅದ್ಭುತವಾಗಿದೆ ಅಂತ ಹೋರಾಟ ಮಾಡಬೇಕು. ಮತ್ತು ಈಗ ಆಗಿರ್ತಕ್ಕಂಥ ಎಲ್ಲ ಖಾಸಗೀಕರಣವನ್ನ ಬದಲಾಯಿಸಿ ರಾಷ್ಟ್ರೀಕರಣ ಮಾಡಬಹುದಾದಂತ ಎಲ್ಲ ಶಕ್ತಿ, ಅಧಿಕಾರ ಕೇಂದ್ರ ಸರ್ಕಾರಕ್ಕೆ, ರಾಜ್ಯ ಸರ್ಕಾರಗಳಿಗಿದೆ. ಇದನ್ನ ಮಾಡಿ ಅಂತ ಒತ್ತಾಯ ಮಾಡ್ಬೇಕು ನಾವು. ಆದ್ರೆ ನಾವೇನ್ ಮಾಡ್ತಾ ಇದೀವಿ, ಸಂವಿಧಾನವು ಕೊಡ ಮಾಡಿರ್ತಕ್ಕಂಥ ಓಟನ್ನ ಮಾರ್ಕೊಂಡು ಮತ್ತೆ ನಾವು ಕೇಳೋದೇ ಇಲ್ಲ ಅವ್ರನ್ನ. ಯಾಕೆ ನಾವು ನಮ್ಮ ರಾಜಕಾರಣಿಗಳನ್ನ ಪ್ರಶ್ನೆ ಮಾಡುವ ಕಳ್ಕೊತೀವಿ ಅಂದ್ರೆ, ಓಟ್ ಹಾಕೋ ಸಮಯದಲ್ಲಿ ಅವ್ರಿಗೆ ಒಂದು ಉಪ್ಪಿಟ್ಟಿಗಾಗಿನೋ ಇನ್ನೇನೋ ಒಂದು ಯಾವ್ದಾದ್ರು ಅವ್ರು ಕೊಡ್ತಕ್ಕಂಥ ಪಾತ್ರೆ ಪಗಡೆಗಳಿಗೆ ನಮ್ಮ ಓಟನ್ನ ಮಾರ್ಕೊಂಡು ನಾವೇನ್ ಮಾಡಿದ್ವಿ, ಅವ್ರು ಗುಲಾಮರಾಗಿ ಹೋಗಿರ್ತೀವಿ. ಹಾಗಾಗಿ ಅವ್ರ ಮುಂದೆ ಕೈ ಮುಖ ನಿಂತ್ಕೊತೀವಿ. ಈ ದೇಶದ ದುರಂತ ಏನು ಅಂದ್ರೆ, ಯಾವ ರಾಜಕಾರಣಿ ಮುಂದೆಯೋ ಯಾವ ಪ್ರಜೆಯೋ ಕೈ ಮುಕ್ಕೊಂಡು ಅವನಿಗೋಸ್ಕರ ಗಂಟೆಗಟ್ಟಲೆ ಕಾಯ್ಬೇಕಾಗಿಲ್ಲ. ಇದು ನಾವು ಸಂವಿಧಾನಕ್ಕೆ ಮಾಡುವಂತ ಬಹುದೊಡ್ಡ ದ್ರೋಹ. ಯಾಕಂದ್ರೆ ಯಾವ ರಾಜಕಾರಣಿಯು ತನ್ನಷ್ಟಕ್ಕೆ ತಾನುತ್ತಲ್ಲ, ಅವ್ರ ಅಪ್ಪನ ಮನೆಯಿಂದನೇ ಅವನು ಮಂತ್ರಿಯಾಗಿ ಬರಲ್ಲ, ಅವ್ರ ಅಪ್ಪನ ಮನೆಯಿಂದನೇ M L A M P ಆಗಿ ಬರಲ್ಲ. ಹೆಂಗ್ M L A M P ಆಗ್ತಾರೆ ಅವರು? ನಮ್ಮಿಂದ M L A M P ಆಗ್ತಾರೆ, ನಮ್ಮ ಓಟಿಂದ. ಓಟ್ ಹಾಕೋರು ಹೆಂಗ್ ಬರ್ತಾರೆ ಅವರು? ನಿಮ್ ಕೈ ಮುಗಿತೀವಿ, ನಿಮ್ ಕಾಲು ಮುಗಿತೀವಿ, ನಮ್ಮ ಓಟ್ ಹಾಕಿ ಅಂತಂದ್ರೆ ಬರ್ತಾರೆ. ಓಟ್ ಹಾಕಿದ ಮೇಲೆ ಗೆದ್ಮೇಲೆ ಹಂಗೆ ಇರ್ಬೇಕು ಅವನು. ಅದನ್ನ ಕೇಳಬೇಕು ನೀವು. ಯಾಕಂದ್ರೆ ನನ್ನ ಓಟಿಂದ ಗೆದ್ದಿರ್ತಕ್ಕಂಥದ್ದು, ನನ್ನ ಪ್ರತಿನಿಧಿ ನೀನು, ನನ್ನ ಪ್ರತಿನಿಧಿ ಆಗಿರ್ತಕ್ಕಂಥವನು ನಾನು ಮನೆ ಮುಂದೆ ನಿಂತ್ಕೊಂಡು ನಿನ್ನ ಸೆಕ್ಯೂರಿಟಿ ಗಾರ್ಡ್ ತಳ್ಳದು ತಳ್ಳಿಸ್ಕೊಂಡು ಒಂದೇ ಒಂದು ಅರ್ಜಿ ಕೊಡೋಕ್ಕೋಸ್ಕರ ಕಾಯ್ಕೊಂಡು ನಿಂತ್ಕೋಬೇಕ ನಾವು. ನಿಮ್ಮ ಅಹವಾಲು ಏನು ಕೊಡಿ ಸ್ವಾಮಿ ಅಂತ ಆಗ್ಲೂ ಬೀದಿ ಬೀದಿಗೆ ಬರಬೇಕು. ಅದು ಪ್ರಜಾಪ್ರಭುತ್ವದ ನಿಜವಾದ ಲಕ್ಷಣ ಅಂದ್ರೆ. ಯಾಕೆಂದ್ರೆ ಪ್ರಜಾಪ್ರಭುತ್ವ ಅಂದ್ರೆ ಪ್ರಜೆಗಳ ಪ್ರಭುತ್ವ, ಅದು ಜನಪ್ರತಿನಿಧಿಗಳ ಪ್ರಭುತ್ವ ಅಲ್ಲ ಅದು. ಅವನು ನನ್ನ ಪ್ರತಿನಿಧಿ. ಗ್ರಾಮ ಪಂಚಾಯತಿಯಿಂದ ಹಿಡಿದು ಸಂಸತ್ ತನಕ ಯಾವುದೇ elected representative is a representative of people, not a dictator. ಇದನ್ನ ಅರ್ಥ ಮಾಡ್ಕೋಬೇಕು ಜನ. ಯಾವಾಗ ಅರ್ಥ ಮಾಡ್ಕೋತೀರಪ್ಪ? ನೀವೆಲ್ಲರೂ ಅರ್ಥ ಮಾಡ್ಕೊಂಡಿದ್ದಿದ್ರೆ ಈ ದೇಶದ ಪ್ರಜೆಗಳು ನಮ್ಮ ಸಂವಿಧಾನಕ್ಕೆ ತೆಪ್ಪು ಬರ್ತಿರ್ಲಿಲ್ಲ. ಈ ಜನಗಳು ಈ ರೀತಿಯಲ್ಲಿ ಆಸ್ತಿ ಇಲ್ದೇನೆ, ಅಕ್ಷರ ಇಲ್ದೇನೆ, ಕೆಲಸ ಇಲ್ಲದೆ ನಿಂತಿರ್ಬೇಕಾದ ಅಗತ್ಯನೇ ಇರಲಿಲ್ಲ. ಇಂತಹ ಸಂವಿಧಾನದ ಅರಿವನ್ನ ಪಡೆದುಕೊಳ್ಳೋದಕ್ಕೋಸ್ಕರ ಎಪ್ಪತ್ತೈದು ವರ್ಷ ದಾಟಿದೀವಿ. ಆದ್ರೆ ಸಂವಿಧಾನವು ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳ್ದಂಗೆ ಯಾರ ಕೈಲಿದೆ? ಸಂವಿಧಾನದ ವಿರೋಧಿಗಳ ಕೈಲಿದೆ. ಯಾರಿಗೆ ಜನರಿಗೆ ಸೇವೆ ಮಾಡಬೇಕು ಅಂತ ಆಸೆ ಇಲ್ವೋ, ಯಾರಿಗೆ ಜನರಿಗೆ ಸಮಾನತೆಯನ್ನು ಕೊಡಬೇಕು ಅನ್ನೋ ಆಸೆ ಇಲ್ವೋ, ಯಾರಿಗೆ ದೇಶವನ್ನು ಉದ್ಧಾರವನ್ನು ಮಾಡಬೇಕು ಅನ್ನೋ ಆಸೆ ಇಲ್ವೋ, ಅವ್ರ ಕೈಲಿ ಸಂವಿಧಾನ ಇದೆ. ಈ ಸಂವಿಧಾನ ಯಾವಾಗ ಜಾರಿ ಆಗುತ್ತೆ ಅಂದ್ರೆ, ಯಾರಿಗೆ ಜನರನ್ನ ಪ್ರೀತಿಸುವ, ದೇಶವನ್ನ ಪ್ರೀತಿಸುವ, ದೇಶಕ್ಕಾಗಿ ದುಡಿಬೇಕು ಅನ್ನುವಂತ ಮನಸ್ಥಿತಿ ಇರ್ತಾರಲ್ಲ, ಅಂತಹ ವ್ಯಕ್ತಿಗಳು ಬುದ್ಧಿವಂತರು, ಪ್ರಜ್ಞಾವಂತರು, ಶೀಲವಂತರು ಸಂವಿಧಾನವನ್ನ ಜಾರಿ ಮಾಡೋ ಜಾಗಕ್ಕೆ ಬರಬೇಕು. ಆವಾಗ ಮಾತ್ರ ಸಂವಿಧಾನ ಜಾರಿ ಆಗುತ್ತೆ ಅಂತ ಹೇಳಿದ್ರು ಬಾಬಾ ಸಾಹೇಬ್ರು.
ಈ ಎಚ್ಚರಿಕೆಯನ್ನ ಕೊಟ್ಟರು ನಮಗೆ. ಆದ್ರೆ ಈ ಎಚ್ಚರಿಕೆ ಜನಗಳ ತಲೆ ಹೋಗ್ಲಿಲ್ಲ, ಜನಗಳು ಅರ್ಥ ಮಾಡ್ಕೊಳ್ಳಿಲ್ಲ. ಯಾವತ್ತೋ ಒಂದಿನ ಹೋರಾಟಕ್ಕೋಸ್ಕರ ಏನಾದ್ರೂ ಒಂದು ಸಂದರ್ಭ ಬಂದಾಗ ಮಾತ್ರ ಹೋರಾಟಕ್ಕೆ ನಾವು ಜಾಗೃತರಾಗ್ತೀವಿ. ಆದ್ರೆ ಪ್ರತಿಯೊಬ್ಬ ವ್ಯಕ್ತಿಯು ಒಂದು ಧರ್ಮದ ಗ್ರಂಥಗಳನ್ನ, ಹಿಂದೂಗಳು ಭಗವದ್ಗೀತೆ ಓದುವಂಗೆ, ಮುಸ್ಲಿಮರು ಕುರಾನನ್ನ ಓದುವಂಗೆ, ಕ್ರಿಶ್ಚಿಯನ್ರು ಬೈಬಲ್ ಅನ್ನ ಓದುವಂಗೆ, ಪ್ರತಿದಿನವೂ ಭಾರತದ ಪ್ರತಿಯೊಬ್ಬ ಪ್ರಜೆ ಯಾವುದೇ ಜಾತಿ ಆಗಿರ್ಲಿ, ಯಾವುದೇ ಧರ್ಮ ಆಗಿರ್ಲಿ, ಅವನು ಈ ದೇಶದ ಧರ್ಮ ಗ್ರಂಥವಾದಂತ ಸಂವಿಧಾನದ ಪ್ರತಿ ಕಾನೂನುಗಳನ್ನ ಓದಬೇಕು, ಅರ್ಥ ಮಾಡ್ಕೋಬೇಕು. ಆವತ್ತು ಮಾತ್ರ ಈ ದೇಶದ ಸಾಮಾಜಿಕ, ಆರ್ಥಿಕ, ರಾಜಕೀಯ, ಶೈಕ್ಷಣಿಕ, ಸಾಂಸ್ಕೃತಿಕ ರಂಗಗಳ ಪರಿಚಯ ಆಗುತ್ತೆ, ನಿಮ್ಮ ಹಕ್ಕು ಅಧಿಕಾರಗಳ ಪರಿಚಯ ಆಗುತ್ತೆ. ಅಲ್ಲಿ ತನಕ ನೀವು ಹೊಡೆದಂಗ್ ಹೊಡಿಸ್ಕೊಂತೀರ, ಅವ್ರು ಹೊಡಿತಾನೆ ಇರ್ತಾರೆ. ಸಂವಿಧಾನ ಬೇಡ ಅಂತಾರೆ. ಯಾಕೆ ಬೇಡ ಅಂತಾರೆ ಅಂತ ನಿಮಗೂ ಗೊತ್ತಿಲ್ಲ, ಯಾಕೆ ಬೇಡ ಅಂತ ಅವರು ಹೇಳಲ್ಲ. ಆದ್ರೆ ಯಾಕೆ ಬೇಡ ಅಂತ ಅವ್ರ ಸ್ಪಷ್ಟತೆ ಇದೆ, ಅವ್ರಿಗೆ ಕ್ಲಾರಿಟಿ ಇದೆ ಈ ಸಂವಿಧಾನ ಯಾಕೆ ಬೇಡ ಅಂತ. ಆದ್ರೆ ಈ ಸಂವಿಧಾನ ಯಾಕೆ ಬೇಡ ಅಂತ ನಮಗ್ ಕ್ಲಾರಿಟಿ ಇದೆಯಾ? ನಮ್ಗೆ ಯಾರಿಗೂ ಕ್ಲಾರಿಟಿ ಇಲ್ಲ. ಅದೇನೋ ಬೇಡ ಅಂತ ಬಿಡಪ್ಪ, ಏನೋ ಹೊಸದು ಬರುತ್ತಂತೆ. ಏನ್ರಿ ಇದು? ಈ ದೇಶದ ಅವನತಿಗೆ ಈ ದೇಶದ ಜನರೇ ಕಾರಣ. ಯಥಾ ರಾಜ ತಥಾ ಪ್ರಜೆ ಅಂತ ಒಂದು ಗಾದೆ ಇತ್ತು ಹಿಂದೆ, ಆದ್ರೆ ಅದ್ ಹಂಗಲ್ಲ ಈಗ. ಈಗ ಯಥಾ ಪ್ರಜೆ ತಥಾ ರಾಜ. ಪ್ರಜೆ ಹೆಂಗಿರ್ತಾನೋ ಹಂಗೆ. ಪ್ರಜೆ ತಾನು ಭ್ರಷ್ಟನಾಗ್ಬಿಟ್ಟು ರಾಜಕಾರಣಿಗಳು ಭ್ರಷ್ಟರು ಅಂತ ಅವ್ರ ಕಡೆ ಕೈ ತೋರಿಸೋದ್ರಲ್ಲಿ ಅರ್ಥ ಇಲ್ಲ. ಪ್ರತಿಯೊಬ್ಬ ವ್ಯಕ್ತಿಯ ಅಟ್ your personal level ನೀವು ಭ್ರಷ್ಟಾಚಾರ ಮುಕ್ತರಾಗಿರ್ಬೇಕು, ನ್ಯಾಯವಂತರಾಗಿರ್ಬೇಕು, ಪ್ರಜ್ಞಾವಂತರಾಗಿರ್ಬೇಕು. ಮತ ಚಲಾಯಿಸುವಾಗ ನನ್ನ ರೈಟ್ಸ್ ಗಳನ್ನ ಕೇಳ್ಬಿಟ್ಟು ಚಲಾಯಿಸಬೇಕು ಹೊರತು ಒಂದು ರೂಪಾಯಿ ದುಡ್ಡುಗೋ, ಉಪ್ಪಿಟ್ಗೋ, ಮೂಗುತಿಗೋ, ಕುಕ್ಕರ್ಗೋ, ನಿಕ್ಕರ್ಗೋ ನೀವು ಮಾರ್ಕೊಂಡ್ರೆ ಎಲ್ಲಿ ನಿಮ್ಗೆ ಅಧಿಕಾರ ಸಿಗುತ್ತೆ? ಹಾಗೆ ಜನಗಳ ಓಟನ ಕೋಟ್ಯಾಂತರ ರೂಪಾಯಿ ಮೌಲ್ಯ ಇರ್ತಕ್ಕಂಥ ಓಟನ ರಾಜಕಾರಣಿಗಳು ದುಡ್ಡನ್ನ ಬಿಸಾಕಿ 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 ಕೊಂಡ್ಕೊತಾ ಇದ್ದಾರೆ. ಅಂತಹ ಭ್ರಷ್ಟರು, ಅತಿ ಭ್ರಷ್ಟರನ್ನ ನಾನು ಆಯ್ಕೆ ಮಾಡ್ಬಿಟ್ಟು ಅವ್ನ್ ರಾಜಕಾರಣಿ ಸರಿ ಇಲ್ಲ ಅಂತ ಹೇಳೋದ್ರಲ್ಲಿ ತಪ್ಪಿದ್ಯಾ? ನಮ್ದೇ ತಪ್ಪು. ಈ ಕಾರಣದಿಂದಾಗಿ ಭಾರತ ದೇಶದ ಪ್ರಜೆಗಳು ಸಂವಿಧಾನವನ್ನ ಅವರೇ ಒಂದ್ ರೀತಿಯಲ್ಲಿ ದುರ್ಬಲಗೊಳಿಸಿದ್ದಾರೆ. ಒಂದ್ಸರಿ ವಾಜಪೇಯಿ ಅವರು ಎರಡನೇ ಸಾರಿ ಪ್ರಧಾನಮಂತ್ರಿ ಆದಾಗ ಈ ಸಂವಿಧಾನ ಸರಿ ಇಲ್ಲ, ಪರಾಮರ್ಶೆ ಮಾಡ್ಬೇಕು ಅಂತ ಹೇಳ್ತಾರೆ. ಆ ತಕ್ಷಣವೇ ಆವತ್ತು ರಾಷ್ಟ್ರಪತಿಗಳಾಗಿದ್ದಾರೆ ಯಾರು? ಪ್ರಧಾನಮಂತ್ರಿ ಆಗಿದ್ದಾಗ ವಾಜಪೇಯಿ ಅವರು ಯಾರು ಹೇಳಿ? ಕೆ ಆರ್ ನಾರಾಯಣರವರು ರಾಷ್ಟ್ರಪತಿ ಆಗಿದ್ರು. ಕೆ ಆರ್ ನಾರಾಯಣರವರು ಸಂಸತ್ನಲ್ಲಿ ವಾಜಪೇಯಿ ಅವ್ರ ಮಾತಿಗೆ ಏನ್ ಹೇಳ್ತಾರೆ ಗೊತ್ತಾ? ಸಂವಿಧಾನ ಚೆನ್ನಾಗಿದೆ, ಸಂವಿಧಾನ ಜಾರಿ ಮಾಡುವಲ್ಲಿ ನಾವು ವಿಫಲರಾಗಿದ್ದೀವಿ, ಹಾಗಾಗಿ ಪರಾಮರ್ಶೆ ಮಾಡ್ಕೋಬೇಕಾಗಿರ್ತಕ್ಕಂಥದ್ದು ನಮ್ಮ ಬಗ್ಗೆ ಹೊರತು ಸಂವಿಧಾನದ ಬಗ್ಗೆ ಅಲ್ಲ. ದಯವಿಟ್ಟು ನಾವು ಎಷ್ಟು ಮಟ್ಟಿಗೆ ಸಂವಿಧಾನವನ್ನ ಅರ್ಥ ಮಾಡ್ಕೊಂಡಿದ್ದೇವೆ ಅನ್ನೋದನ್ನ ಸ್ಪಷ್ಟಪಡಿಸಿ. ಸಂವಿಧಾನದಲ್ಲಿ ಯಾವ ಕೊರತೆಗಳು ಇದೆ ಅಂತ ನನಗೆ ಅನ್ನಿಸ್ತಾ ಇಲ್ಲ. ಜಾರಿ ಮಾಡೋರ ಮನಸ್ಥಿತಿಯಲ್ಲಿ ಕೊರತೆ ಇದೆ ಅಂತ ಹೇಳ್ತಾರೆ ಸೂಕ್ಷ್ಮವಾಗಿ. ಇದನ್ನೇ ಬಾಬಾ ಸಾಹೇಬ್ ಹೇಳಿದ್ದು. ಸಂವಿಧಾನ ಎಷ್ಟೇ ಅದ್ಭುತವಾಗಿದ್ರು ಜಾರಿ ಮಾಡೋನ್ ಚೆನ್ನಾಗಿಲ್ಲ ಅಂದ್ರೆ ಸಂವಿಧಾನವನ್ನು ಎಕ್ಕುಡಿಸ್ಬಿಡ್ತಾನೆ. ಸಂವಿಧಾನ ಎಷ್ಟೇ ಕೆಟ್ಟದಾಗಿದ್ರು ಜಾರಿ ಮಾಡುವಂತ ವ್ಯಕ್ತಿಗೆ ಒಂದು ಘನತೆ ಇದ್ರೆ, ಗೌರವ ಇದ್ರೆ, ಜನಪ್ರೀತಿ ಇದ್ರೆ ಆ ಸಂವಿಧಾನವು ಅದ್ಭುತವಾಗಿ ಜಾರಿ ಆಗುತ್ತೆ ಅಂತ ಹೇಳ್ತಾರೆ. ಇಂತಹ ಎಲ್ಲ ಮಾತುಗಳನ್ನ ಭಾರತದ ಇತಿಹಾಸದಲ್ಲಿ, ಭಾರತದ ರಾಜಕಾರಣದಲ್ಲಿ ಕೊಟ್ಟು ಹೋಗಿದ್ದಾರೆ ನಮಗೆ. ನಾವು ಇಂತಹ ಅದ್ಭುತ ಸಂವಿಧಾನವನ್ನು ಇಟ್ಕೊಂಡು ಜನರಿಗೆ ಸಮಾನತೆ, ಸ್ವಾತಂತ್ರ್ಯ, ಭ್ರಾತೃತ್ವವನ್ನು ಕೊಡಮಾಡುವಂತ ಸಂವಿಧಾನವನ್ನು ಇಟ್ಕೊಂಡು ಇವತ್ತು ಭಾರತದಲ್ಲಿ ಬಡತನ ಇದೆ, ದೌರ್ಜನ್ಯ ಇದೆ, ದಬ್ಬಾಳಿಕೆ ಇದೆ, ಜಾತಿ, ಕೋಮು ದೌರ್ಜನ್ಯ ಎಲ್ಲವೂ ಇರೋ ಸಂದರ್ಭವನ್ನು ಇಟ್ಕೊಂಡು ನಾವೆಲ್ಲರೂ ಯಾವ ಆಧಾರದಲ್ಲಿ ಈ ದೇಶ ಸರಿ ಇಲ್ಲ ಅಂತ ಮಾತಾಡಬೇಕು? ನಮಸ್ಕಾರ ಸರ್. ಹಾಗಾಗಿ ಬಂಧುಗಳೇ, ಭಾರತದ ಸಂವಿಧಾನವು ಅತ್ಯಂತ ಡೈನಮಿಕ್ ಆಗಿರ್ತಕ್ಕಂಥ ಸಂವಿಧಾನ ಆಗಿದೆ. ಪ್ರತಿಯೊಬ್ಬ ವ್ಯಕ್ತಿಯ ಸಾಮಾಜಿಕ, ಆರ್ಥಿಕ, ರಾಜಕೀಯ, ಶೈಕ್ಷಣಿಕ, ಸಾಂಸ್ಕೃತಿಕ ಇತಿಹಾಸವನ್ನ ಎತ್ತಿ ಹಿಡಿಯುವಂತ ಪ್ರತಿಯೊಬ್ಬ ಪ್ರಜೆಗಳಿಗೂ ಸಮಾನತೆಯನ್ನು ಕೊಡುವಂತ ಡೈನಮಿಕ್ ಆಗಿರ್ತಕ್ಕಂಥ ಸಂವಿಧಾನ ಇದೆ. ಈ ಸಂವಿಧಾನವನ್ನು ಉಳಿಸಿಕೊಳ್ಳುವಂತ, ಬೆಳೆಸುವಂತ, ಎಲ್ಲರಿಗೂ ಹಕ್ಕು ಅಧಿಕಾರಗಳನ್ನ ತಂದುಕೊಳ್ಳುವಂತ ಜವಾಬ್ದಾರಿ ಎಲ್ಲರಿಗೂ ಆಗಲಿ ಅಂತ ನಾನು ನಿಮ್ಮಲ್ಲಿ ಕೇಳ್ಕೊತಾ ಈ ನನ್ನ ಸಂವಿಧಾನ ಕುರಿತಂತ ಭಾಷಣವನ್ನು ಮುಗಿಸ್ತಿದ್ದೀನಿ. ಇವತ್ತು ಜಿಲ್ಲಾಧಿಕಾರಿಗಳು ನಮ್ಮ ಸಭೆಗೆ ಬಂದಿದ್ದಾರೆ. ಅವರು ಅವ್ರ ಮುಂದೆ ನಮ್ಮ ವೆಂಕಟಗಿರಿಯವರು ಒಂದು ಮನವಿಯನ್ನು ಸಲ್ಲಿಸ್ತಾ ಇದ್ದಾರೆ. ಅವ್ರ ಮನವಿಯನ್ನು ನಾವು ಸ್ವೀಕರಿಸೋಣ ಅಂತ ಹೇಳ್ತಾ ಎಲ್ಲರೂ ಜೈ ಭೀಮ್!
ಜೈ ಭೀಮ್.